ಹಲೋ ಗೈಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮೆಲ್ಲರ ಪ್ರೀತಿಯ Life coach Vijaya Hegde ಅಂತ. ನಾನು lawofassumption ಯೂಸ್ ಮಾಡಿಕೊಂಡು ಯಾವ ರೀತಿ ನಮ್ಮ ಲೈಫನ್ನು ಚೇಂಜ್ ಮಾಡ್ಕೋಬಹುದು ಅದ್ರ ಬಗ್ಗೆ ಹೇಳ್ತೀನಿ. ಅಂದರೆ ಎಸ್ಪೆಷಲಿ ನಮ್ಮ ಮೈಂಡ್ ಸೆಟ್ಟಿಂದ ನಾವು ಯಾವ ರೀತಿ ನಮ್ಮ ಲೈಫನ್ನು ಕ್ರಿಯೇಟ್ ಮಾಡ್ತೀವಿ ಅದ್ರ ಬಗ್ಗೆ ಹೇಳ್ತೀನಿ. ಪರ್ಸ್ನಲ್ ಸೆಷನ್ಸನ್ನು ತಗೊತೀನಿ, ಗ್ರೂಪ್ ಕ್ಲಾಸ್ ತಗೊತೀನಿ. ನಿಮಗೆ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಹಾಕಿರ್ತೀನಿ. ಸೊ ಎಸ್, ಇವತ್ತಿನ ಟಾಪಿಕ್ ಆ್ಯಕ್ಚುಲಿ ಮಕ್ಕಳ ಬಗ್ಗೆ. ಸೊ ಮಕ್ಕಳದ್ದು ಏನಪ್ಪ ಇವರು ಮಕ್ಕಳ ಬಗ್ಗೆ ಏನು ಮಾತಾಡ್ತಾರೆ ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, may be, I don't know, ನೆನಪಿಲ್ಲ. ಮಕ್ಕಳು ನಮ್ಮ, ನಾನು ಯಾವತ್ತೂ ಹೇಳ್ತೀನಿ, ನಮ್ಮ thoughts ಥರನೇ ನಾವು ಏನು ಯೋಚನೆ ಮಾಡ್ತೀವೋ ಅದೇ ನಮ್ಮ ಜೀವನ ಇರುತ್ತೆ ಅಂತ. ಸೊ ಇವಾಗ ಎಕ್ಸಾಮ್ ಹತ್ರ ಬರ್ತಾ ಇದೆ. ಪ್ರತಿಯೊಬ್ಬ ಅಮ್ಮ ಅಪ್ಪಂದಿರ ಒಂದು ಏನು ಕಂಪ್ಲೇಂಟ್ ಏನಂದರೆ, ನಮ್ಮ ಮಕ್ಕಳು ಓದ್ತಾ ಇಲ್ಲ, ಅದು ಬರಲ್ಲ, ಇದು ಬರಲ್ಲ, ಹಂಗೆ ಮಾಡಲ್ಲ, ಹಿಂಗೆ ಮಾಡಲ್ಲ, ಅದು ತಿನ್ನಲ್ಲ, ಇದು ತಿನ್ನಲ್ಲ, ಮೊಬೈಲ್ ನೋಡ್ತಾರೆ, ಇಡೀ ದಿವಸನೂ ಆಟ ಆಡ್ತಾರೆ, ಫುಲ್ ಡೇ ಟೈಮ್ ವೇಸ್ಟ್ ಮಾಡ್ತಾರೆ, ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ. ಪ್ರತಿಯೊಬ್ಬರು ಕಂಪ್ಲೇಂಟ್ ಬಾಕ್ಸನ್ನೇ ಇಟ್ಕೊಂಡಿರ್ತಾರೆ. ನಿಮಗನ್ಸತ್ತಾ ಇದೆಲ್ಲನೂ ನೀವೇ ಕ್ರಿಯೇಟ್ ಮಾಡಿದ್ದು ಅಂದರೆ ನೀವು ನಂಬ್ತೀರಾ? ಇದನ್ನು ನಾನು ಟೆಸ್ಟ್ ಮಾಡಿ ನೋಡಿದ್ದೀನಿ. ಹೇಳಿ, ನೀವೇನು ಮಾಡ್ತೀರಾ? ಅಬ್ಸರ್ವ್ ಮಾಡಿ, ನೀವೇನು ಮಾಡ್ತೀರಾ? ಇವಾಗ ಯಾರ ಹತ್ರಾರು ಮಾತಾಡುವಾಗ ನಿಮ್ಮ ಮಕ್ಕಳ ಗುಣಗಾನ ಯಾವ ರೀತಿ ಮಾಡ್ತೀರಾ? ಇಲ್ಲಪ್ಪ, ನನ್ನ ಮಗಳು ಓದಲ್ಲ, ನನ್ನ ಮಗ ಓದಲ್ಲ, ಅದಾ ಮಾಡಲ್ಲ, ಇದು ಮಾಡಲ್ಲ, ಊಟ ಮಾಡಲ್ಲ, ತಿಂಡಿ ತಿನ್ನಲ್ಲ ಅಂತ ಒಂದು ರೀತಿ ಪ್ರೌಡ್, ಒಂದು ರೀತಿ ಹೆಮ್ಮೆಯಿಂದ ಹೇಳ್ಕೊತೀರ. ಅದನ್ನು ನೀವು ರೀಕ್ರಿಯೇಟ್ ಮಾಡ್ತಾ ಇದ್ದೀರಾ. ನೆನ್ಪಿಟ್ಕೊಳ್ಳಿ, ನೀವೇ ಕ್ರಿಯೇಟ್ ಮಾಡ್ತಾ ಇದ್ದೀರಾ. ಆಮೇಲೆ ಬ್ಲೇಮ್ ಮಾತ್ರ ಮಕ್ಕಳಿಗೆ ಮಾಡ್ತೀರಾ. ಓದ್ಸಕ್ಕೆ ಕೂತ್ರೆ ಓದಲ್ಲ, ಬಡಿಯಲ್ಲ, ಆ ರೀತಿ ಬೈದು ಬೈದು ಉಪ್ಪಿನಕಾಯಿ ಹಾಕ್ತೀರಾ. ಮಕ್ಕಳಿಗೆ ಬೈಬಾರ್ದು ಅಂತ ನಾನು ಹೇಳಲ್ಲ, because ಸ್ವಲ್ಪ ಸ್ವಲ್ಪ ಬೈಬೇಕು, ತುಂಬ ಬೈಬಾರ್ದು, ಬಟ್ ಸ್ವಲ್ಪ ಸ್ವಲ್ಪ ಬೈಬೇಕು. ಆದರೆ ಅದೆಲ್ಲನೂ ನೀವೇ ಚೇಂಜ್ ಮಾಡಬಹುದು. ಇವಾಗ ನಾನು ಇದನ್ನು ಟೆಸ್ಟ್ ಮಾಡಿ ನೋಡಿದ್ದೀನಿ. ನನ್ನ ಮಗಳು ಫಸ್ಟ್ ಸ್ಟ್ಯಾಂಡರ್ಡ್, ಅವಳು ಓದದೇ ಇರುವಾಗ ನಾನು ಏನು ಮಾಡ್ತೀನಿ, ನಾನು ಯಾವತ್ತೂ ನನ್ನ ಮಗಳು ಓದಲ್ಲ ಅಂತ ಹೇಳಲ್ಲ, ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ, ಏನೂ ಹೇಳಲ್ಲ. ಅದ್ರ ಅಪೋಸಿಟೇ ಹೇಳ್ತೀನಿ ಯಾವತ್ತೂ. ನನ್ನ ಮಗಳು ಯಾವತ್ತೂ ಹೆಲ್ದಿ ಆಗಿರ್ತಾಳೆ, ನನ್ನ ಮಗಳು ತುಂಬ ಖುಷಿ ಖುಷಿ ಆಗಿರ್ತಾಳೆ, ಹಂಗಿರ್ತಾಳೆ ಹಿಂಗಿರ್ತಾಳೆ ಅಂತ ಹೇಳ್ತೀನಿ. ನೀವು ಅದೇ ರೀತಿ ಹೇಳಿ.
ತುಂಬ ಚೆನ್ನಾಗಿ ಮಾತಾಡ್ತಾಳೆ, ತುಂಬ ಅಂದರೆ ಎಲ್ಲರೂ ಫ್ರೆಂಡ್ಸು, ಆ ರೀತಿಯೆಲ್ಲ ನಿಮಗೆ ಏನು ಬೇಕು, ನಿಮ್ಮ ಮಕ್ಕಳಲ್ಲಿ ಯಾವ ರೀತಿ ಬೇಕು, ಅವ್ರು ಯಾವ ರೀತಿ ಇರಬೇಕು, ಅದನ್ನು ಒಂದು ಲಿಸ್ಟ್ ಮಾಡಿ. ಇನ್ the sense ನಿಮಗೇನು, ನಿಮ್ಮ ಮಕ್ಕಳು ಯಾವ ರೀತಿ ಇರಬೇಕು, ತುಂಬ ಚೆನ್ನಾಗಿ ಓದಬೇಕಾ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಬೇಕಾ, ತುಂಬ ಕೋ ಕರಿಕ್ಯುಲರಲ್ಲಿ ಜಾಸ್ತಿ ಇರಬೇಕಾ, ಸ್ಪೋರ್ಟ್ಸಲ್ಲಿ ಇರಬೇಕಾ, ಹೇಳಿ. ನನ್ನ ಮಗಳು ಸೂಪರ್ ಡೂಪರ್ ಆಗಿದ್ದಾಳೆ, ನನ್ನ ಮಗಳು ಹಂಗಿದ್ದಾಳೆ ಹಿಂಗಿದ್ದಾಳೆ, ಪ್ರತಿ ದಿವಸನೂ ಹೇಳಿ. ಅದ್ರ ಅಪೋಸಿಟ್ ಆಗಿ ಹೇಳೋಕ್ಕೆ ಹೋಗಬೇಡಿ. ಓಕೆ, ಆ ರೀತಿ ಹೇಳಿದಾಗ ಖಂಡಿತವಾಗಿಯೂ ನೀವು ಅದನ್ನು ರೀಕ್ರಿಯೇಟ್ ಮಾಡ್ತೀರಾ. ನೆನ್ಪಿಟ್ಕೊಳ್ಳಿ, ನೀವೇ ನಿಮ್ಮ ಮಕ್ಕಳ ಒಂದು ಭವಿಷ್ಯವನ್ನು ಕ್ರಿಯೇಟ್ ಮಾಡೋರು. ಮಕ್ಕಳಿಗೆ ಗೊತ್ತಾಗಲ್ಲ, ಅವರೇನೂ ಇಲ್ಲ, ಅವ್ರ ತಲೆಯಲ್ಲಿ ಏನೂ ಇರಲ್ಲ. ನೀವೇ ಅದನ್ನು ಕ್ರಿಯೇಟ್ ಮಾಡ್ತೀರಾ. ಪ್ರತಿ ದಿವಸನೂ ಪ್ರತಿ ಕ್ಷಣನೂ ನೀವೇ ಕ್ರಿಯೇಟ್ ಮಾಡ್ತೀರಾ. ಆಬ್ವಿಯಸ್ಲಿ ಪೇರೆಂಟ್ಸು ಒಳ್ಳೆಯದನ್ನೇ ಬಯಸ್ತಾರೆ ಮಕ್ಕಳಿಗೆ, ಬಟ್ ನೀವು ಅನ್ನೋಯಿಂಗ್ಲಿ ಅವರಿಗೆ ಕೆಟ್ಟದನ್ನು ಬಯಸ್ತಾ ಇದ್ದೀರಾ. ಇನ್ the sense ಅವ್ರು ಓದಲ್ಲ ಅಂತ ಆ ರೀತಿ ನೀವು ಅವರಿಗೆ ಅನ್ನೋಯಿಂಗ್ಲಿ ನಿಮಗೆ ಗೊತ್ತಿಲ್ಲದೆ ನೀವು ಆ ರೀತಿ ಮಾಡ್ತಾ ಇದ್ದೀರಾ. ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಇದ್ರ ಬಗ್ಗೆ ಎಲ್ಲ ಇನ್ನೂ ತಿಳ್ಕೊಬೇಕು, ನಾನು ಈ ರೀತಿ ವಿಷಯಗಳನ್ನು ಇನ್ನೂ ತಿಳ್ಕೊಬೇಕು ಅಂದರೆ ಖಂಡಿತವಾಗಿಯೂ ನಾನು 27th 7 days ಚಾಲೆಂಜನ್ನು ತಗೊಂಡು ಬರ್ತಾ ಇದ್ದೀನಿ. ನೀವು ಖಂಡಿತವಾಗಿಯೂ ಜಾಯ್ನ್ ಆಗ್ಬೋದು. ಅದರ ಡೀಟೇಲ್ ಆಗಿರೋ ವೀಡಿಯೋಸ್ ಆಲ್ರೆಡಿ 2-3 ಬಂದಿದೆ, ಅದಕ್ಕೋಸ್ಕರ ಇವತ್ತು ಅದ್ರ ಬಗ್ಗೆ ಏನೂ ಹೇಳಲ್ಲ. ಅದು ಬೇಕಿದ್ದರೆ ರಿಜಿಸ್ಟರ್ ನಂಬರನ್ನು, ರಿಜಿಸ್ಟ್ರೇಷನ್ಗೋಸ್ಕರ ಒಂದು ನಂಬರ್ ಹಾಕಿರ್ತೀನಿ, ಅದನ್ನು ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಸೊ ಖಂಡಿತವಾಗಿಯೂ ಮಕ್ಕಳ ಬಗ್ಗೆ ನಿಮಗೆ ಏನು ಬೇಕು, ಅವ್ರು ಯಾವ ರೀತಿ ಇರಬೇಕು ಅದನ್ನು ರಿಪೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಮಕ್ಕಳಲ್ಲಿ ಚೇಂಜಸ್ ಆಗೋದನ್ನು ನೀವೇ ನೋಡ್ತೀರಾ. ಯಾಕೆಂದರೆ ನಾನು ಇದನ್ನು ಮಾಡಿದ್ದೀನಿ, it's tested, ನಾನು ಇದನ್ನು ಮಾಡಿದ್ದೀನಿ. So yes, that is true, it's true. ಖಂಡಿತವಾಗಿಯೂ ನಿಮ್ಮ ಮಕ್ಕಳು ನೀವು ಅಂದ್ಕೊಂಡ ಹಾಗೆ ಚೇಂಜ್ ಆಗ್ತಾರೆ. ನಾನು ಅದನ್ನು ನೋಡಿದ್ದೀನಿ, ಅವ್ರು ಚೇಂಜ್ ಆಗೋದನ್ನು ನೋಡಿದ್ದೀನಿ ಪ್ರತಿಯೊಂದು. Because you are the creator, this is your life, don't mess it up. Okay, so yes, ಒಳ್ಳೆಯದಾಗಲಿ, ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ. ನಿಮಗೇನು ಅನಿಸ್ತು ಅಂತ ಕಮೆಂಟ್ಸ್ ಮಾಡಿ, ಖಂಡಿತವಾಗಿಯೂ ಲೈಕ್ ಮಾಡಿ, ಶೇರ್ ಮಾಡಿ. Okay, so yes, bye bye, ಒಳ್ಳೆಯದಾಗಲಿ. God bless you, love you all, bye.